ಯಾ ತೊಗೊಂಡು ಹೋಗ್ರಿ, ಅದಕ್ಕೇನಾಕೈತೆ ಅಂತಾನ. ತಾ ಎಷ್ಟ ಕಠಿಣ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದರೂ ಸಹಿತ ಕೊಡೋದ್ರಾಗ ಹಿಂದ ಮುಂದೆ ನೋಡು ಮನುಷ್ಯ ಅಲ್ಲ. ಆದ್ರೆ ಅವಂದು ಪರಿಸ್ಥಿತಿ ಎಲ್ಲಿಗೆ ಬಂದೈತಿ ಅಂತಂದ್ರೆ ವಿಷ ಬಿತ್ತಿ ವಿಷ ಬೆಳೆದು ವಿಷ ಮಾರೋ ಸ್ಥಿತಿಗೆ ಬಂದಾನ. ಯಾಕಂದ್ರೆ ತಗೊಳ್ಳೋರು ಅದನ್ನು ಕೇಳಾಕತ್ತಾರ. ಯಾಕಂದ್ರೆ ತಗೊಳ್ಳೋರಿಗೆ ಎಲ್ಲ ಸೊಯ್ಬೇಕಾಗೈತಿ. ನಿಮ್ಗೆ ಹೇಳ್ತೇನೆ ರೀ, ಕೋಟ್ಯಾಧೀಶರ ಪರಿವಾರ ನಾ ನನ್ನ ಕಣ್ಲೇ ನೋಡಿದ್ದು, ನಮ್ಮ ಮಟೀರಿಯಲ್ನ ಅವ್ರಿಗೆ ಕೊಟ್ಟದ್ದು. ಆದ್ರೆ ಅವ್ರ ಅಪೇಕ್ಷೆ ಸೊಯ್ದಾಗ ಸಿಗ್ತೈತೆ ಅಂದ್ರೆ ವಿಷಾನು ತಿಂತಾರ ಹೊರತು ತುಟ್ಟಿಲೇ ತೊಗೊಂಡು ತಿನ್ನಕ್ಕೆ ತಯಾರಿಲ್ಲ. ಉಳಿದದ್ದು ಈ ಸೌಂದರ್ಯ ಪ್ರಾಸಾಧನಗಳನ್ನು ಮಾತ್ರ ಎಷ್ಟು ಬೇಕಾದಷ್ಟು ರೊಕ್ಕ ಖರ್ಚು ಮಾಡಿಕೊಂಡು ಹಾಕೋತಾರೆ. ಆದ್ರೆ ಉಣ್ಣು ಊಟ ತುಟ್ಟಿ ಆಯಿತು, ಕಾಳ ಕಡಿ ಹಣ್ಣ ಹಂಪಲ ತರಕಾರಿ ತುಟ್ಟಿ ಅದು ಏ ಭಾಳ ತುಟ್ಟಿ ಆತ್ರಿ ಅಂದ್ರೆ ಸೊಯ್ದಾಗ ಸಿಕ್ಕರೆ ವಿಷಾನು ತೊಗೊಂಡು ತಿಂತಾನ ನಾವು. ನಾ ಕಣ್ಣಾರೆ ಕಂಡದ್ದಿದು, ದಿನಾಲೂ ನೋಡ್ತಾ ಇರೋದಿದು. ನಾವು ತಿನ್ನೋ ಇದಕ್ಕೆ ಮಹತ್ವನ ಕೊಡಲಿಲ್ಲ ಕೊಡಲಿಲ್ಲ. ನಮ್ಮ ರೈತರು, ನಮ್ಮ ಮಾರಾಟ ಮಾಡೋರು ನೋಡ್ರಲ್ಲ, ಚಪ್ಪಲೆಲ್ಲ ಶೋರೂಮ್ನ್ಯಾಗ ಎ ಸಿ ರೂಮ್ನ್ಯಾಗ ಇಟ್ಟು ಮಾರಾಟ ಮಾಡ್ತಾರೆ, ಶೋಕೇಶ್ನ್ಯಾಗ. ತರಕಾರಿ ಎಲ್ಲ ಗಟಾರದ ಅಂಡಿ ಮ್ಯಾಗ ಇಟ್ಟು ಮಾರಾಟ ಮಾಡ್ತಾರೆ, ಚರಂಡಿದ ಅಂಡಿ ಮ್ಯಾಗ. ಆದ್ರೂ ಮುಗಿಬಿದ್ದು ತಗೋತಾರಂದ್ರೆ ಏನಿರ್ಬೇಕು? ನಮ್ಮ ದೇಶದ ಜನ ಯಾವಾಗ ಶಾಣ್ಯರಾಗವರು? ತಿನ್ನೋದ್ರಾಗ ಉಣ್ಣೋದ್ರಾಗ ಯಾವಾಗ ಶಾಣ್ಯರಾಗವರು? ಮಾರೋರು ಯಾವಾಗ ಶಾಣ್ಯರಾಗವರು? ಬೆಳೆಯವ್ರು ಯಾವಾಗ ಆಗೋರು? ತಿನ್ನೋರು ಯಾವಾಗ ಆಗೋರು? ಭಾಳ ದೊಡ್ಡ ವಿಚಾರ ಮಾಡುವಂಥ ಮಾತೈತಿ. ಇವತ್ತು ಒಂದು ಕಿಲೋ ಧಾನ್ಯದೊಳಗೆ ಇಪ್ಪತ್ತೇಳು ಮಿಲಿಗ್ರಾಮ್ ವಿಷ ನಮ್ಮ ಶರೀರವನ್ನು ಪ್ರತಿ ದಿವಸ ಪ್ರತಿ ದಿವಸ ಮನುಷ್ಯ ಒಂದು ಕಿಲೋ ತಿಂತಾನ್ರಿ, ಹೆಚ್ಚು ಕಡಿಮೆ. ಹೆಚ್ಚು ತಿಂತಾನ, ಕಡಿಮೆ ಇಲ್ಲ. ಎಲ್ಲ ಆಹಾರ ಪದಾರ್ಥಗಳನ್ನು ಹಿಡ್ಕೊಂಡು ಬೆಳಿಗ್ಗೆ ಅರ್ಧ ಕಿಲೋ ಸಂಜೆಗೆ ಅರ್ಧ ಕಿಲೋ ತೊಗೊಂಡಾನ ಅಂದರೂ ಸಹಿತ ಬೇಡ, ನಾಷ್ಟ ಹಿಡ್ಕೊಂಡ ಒಂದು ಕಿಲೋ ದಿವ್ಸಕ್ಕೆ ಉಣ್ತಾನಂದ್ರೆ ಇಪ್ಪತ್ತೇಳು ಮಿಲಿಗ್ರಾಮ್ ವಿಷ ಅವನ ಶರೀರ ಸೇರ್ತೈತಿ. ಯಾಕೆ ಅಂಥದ್ದ ಬೆಳೀತಾರೆ ಈಗ ಹೊಲದಾಗ. ಅದಕ್ಕೆ ಹಾಕೋದಂದ್ರೆ ಏನು ಲೆಕ್ಕನೇ ಇಲ್ಲ. ಹಾಕಿದ್ದ ಹಾಕಿದ್ದು ಹಾಕಿದ್ದ ಹಾಕಿದ್ದು. ಯಾವ ನೈಟ್ರೋಜನ್ ಗಾಳ್ಯಾಗೈತಿ, ಎಪ್ಪತ್ತೆರಡು ಪರ್ಸೆಂಟ್ ನೈಟ್ರೋಜನ್ ಈಗ ಈ ವಾತಾವರಣದೊಳಗೈತಿ. Carbon dioxide point zero three percent ಐತಿ, ಉಳಿದದ್ದೆಲ್ಲ ಆಕ್ಸಿಜನ್ ಐತಿ. ನೈಟ್ರೋಜನ್ ಇಷ್ಟು ಹೇರಳವಾಗಿ ಉಪಲಬ್ಧ ಇದ್ದರೂ ಸಹಿತ ನಾವು ಮತ್ತೆ ಯೂರಿಯಾ ತಂದು ಹಾಕ್ತೀವಲ್ಲ, ಅದಕ್ಕೆ ಯಾಕೆ? ನಮಗೆ ನನಗೆ ಗೊತ್ತಾಗೋಲ್ಲ ನಮ್ಮ ರೈತರಿಗೆ ಏನಾಗೈತೋ. ಅವ್ರ ಥರ ನಿಮ್ಗೇನು ತಿಳಿತೈತೆ ಬಿಡ್ರಿ ಅಜ್ಜವ್ರ, ನೀವು ಪುರಾಣ ಕೀರ್ತನ ಮಾಡ್ಕೊಂತ ಅಡ್ಡಾಡೋದನ್ನ ಬಿಟ್ಟು ಇದನ್ನೇನು ಬೆನ್ನು ಹತ್ತಿರ ನಮ್ಗೆ ಅಂತ ಅವ್ರಂತ. ನಾ ಅವ್ರದ್ದು ಹೋದ್ರೆ ಹೋಗಲ್ರಕ್ಕ, ನೀವು ಶಹರ್ದಂತ ಸೊಣ್ಣಪ್ಪಗಳೇನದಿರಲ್ಲ, ನೀವು ರೈಟ್ ಉಣ್ಣಾಗ ವಿಚಾರ ಮಾಡ್ರಿ, ನಾವು ತಂದು ತಿನ್ನೋದು ಏನೈತದು ಅಂತ, ನಾವು ತಂದು ತಿನ್ನೋದ್ರಾಗ ಏನು ತಿಂತೀವಿ ಅಂತ ನೀವು ವಿಚಾರ ಮಾಡ್ರಿ. ನೀವು ವಿಚಾರ ಮಾಡಿ ಅದನ್ನು ಕೇಳಾಕತ್ತಿದ್ರಂದ್ರೆ ಅವ ಬಿಡ್ತಾನ, ಅದನ್ನು ಬಿಟ್ಟು ಚಲೋದು ಬೆಳ್ಯಾಕೆ ಶುರು ಮಾಡ್ತಾನೆ. ನಾವು ಯಾರೂ ವಿಚಾರ ಮಾಡ್ತಾವೆ, ನಮ್ಗೆ ಯಾವ್ದು ಸೊಯ್ ಐತೆ ಅನ್ನೋದು ಇಷ್ಟ ವಿಚಾರ ಮಾಡ್ತೀವಿ. ಹಿಂಗೆ ಮಾಡಬಾರ್ದು.
ನಮ್ಮ ಭೂಮಿಯೊಳಗೆ ವಿಷ ಸಂಗ್ರಹ ಆಗೈತಿ, ಕೆಳಗೆ ಒಂದು ವಿಷದ ಲೇಯರ ತಯಾರಾಗೈತಿ, ಒಂದು ಪದರ ತಯಾರಾಗೈತಿ. ಏನು ಮಳಿ ಬೀಳಿ ಏನೇ ಬೀಳಿ, ಈ ಬೆಳೆ ಬಂದರೂ ಅದ್ರಾಗ ಬರ್ತೈತಿ. ಮಳಿ ಬಿತ್ತಂದ್ರೆ ನೀರಿನೊಳಗೆ ಸೇರಿ ಆ ವಿಷ ಹೋಗಿ ಬಾವಿಗಳಿಗೆ, ಕೆರೆಗಳಿಗೆ, ಹೊಳೆಗಳಿಗೆ ಅದ ಸೇರ್ತೈತಿ. ಅದೇ ನೀರ ನಮ್ಮ ಊರಿಗೆ ಕುಡಿಯಾಕೆ ಬರ್ತೈತಿ. ಕುಡಿಯಾಕೆ ಬಂದು ಕೂಡಲೇ ನಾವು ಮತ್ತೆ ನೀರು ಕುಡಿ ಪದ್ಧತಿ ಏನು, ಒಂದು ಕ್ಲೋರಿನೇಟೆಡ್ ವಾಟ್ರು, ಕ್ಲೋರಿನ್ ಕೂಡಿಸಿ ಹಾಕ್ತಾರೆ. ಕ್ಲೋರಿನ್ ಎದಕ್ಕೆ ಬಳಸ್ತಿದ್ರು ಅಂತಂದ್ರೆ ಅರವಳಿಕೆಗೆ ಬಳಸ್ತಿದ್ರು ಮೊದಲ, ಈಗ ಅದನ್ನು ನೀರು ಸ್ವಚ್ಛ ಮಾಡಕ್ಕೆ ಬಳಸ್ತಾರೆ. ಆ ಕ್ಲೋರಿನೇಟೆಡ್ ವಾಟ್ರ್ ಕುಡಿತೀವಿ ನಾವು. ಇರಲಿಲ್ಲ ಅಂದ್ರೆ ಆರ್ ಓ ವಾಟ್ರ್ ಕುಡಿತೀವಿ. ಆರ್ ಓ ವಾಟ್ರ್ ಅಂದ್ರೇನು, ಎಲ್ಲ ಮಿನರಲ್ ತೆಗೆದು ಹಾಕಿ ಯಾವಾರ ಸಾಮಾನು ತೊಳ್ಯಾಕ ಅಷ್ಟ ಉಪಯೋಗಕ್ಕೆ ಬರ್ಬೇಕು ಅಂಥ ನೀರು, ಯಾವುದ್ರೊಳಗೆ ಯಾವ ಮಿನರಲ್ಲು ಇಲ್ಲ, ಯಾವ ಖನಿಜದ ಅಂಶಗಳು ಇಲ್ಲ, ಅಂಥ ನೀರು ಕುಡಿದು ನಾವು ಬದುಕುದು ಎಷ್ಟು ದಿವಸ? ಇವೇನು ಬಾಟ್ಲಿ ಅದಾವಲ್ಲ, ಯಾವ ಬಾಟ್ಲಿ ನೀರು ಏನೇನು ಭಾಳ ದಿವಸ ನಮ್ಮನ್ನು ಬದುಕಿಸೋದಿಲ್ಲ. ನಾವು ಅದಕ್ಕೆ ವಿಚಾರ ಮಾಡ್ಬೇಕು, ಏನು ತಿನ್ನಬೇಕು ಏನು ಕುಡಿಬೇಕಂತ. ಆಮ್ಯಾಗ ನಮ್ಮಲ್ಲಿ ಒಂದು ಅನ್ನ ಸಂಸ್ಕೃತಿ ಇತ್ತು. ನಮ್ಮ ದೇಶದೊಳಗೆ ಒಂದು ನೂರ ಇಪ್ಪತ್ತೇಳಕ್ಕೂ ಅಧಿಕ ಅಗ್ರೋ ಇಕೋ ಕ್ಲೈಮೆಟಿಕ್ ಝೋನ್ಸ್ ಅದಾವ. ಅಂದ್ರೆ ಕೃಷಿ ವಾತಾವರಣೀಯ ಪ್ರದೇಶಗಳು ನೂರ ಇಪ್ಪತ್ತೇಳಕ್ಕೂ ಹೆಚ್ಚದಾವ. ಈಗ ಮಲೆನಾಡಿನೊಳಗೆ ಏನೈತಿ ಅದು ಕರಾವಳಿಯೊಳಗಿಲ್ಲ, ಕರಾವಳಿಯೊಳಗೆ ಏನೈತಿ ಅದು ಬಯಲ್ನಾಡಿನಾಗಿಲ್ಲ, ಬಯಲ್ನಾಡಿನಾಗಿದ್ದದ್ದು ಮತ್ತೆ ಉತ್ತರ ಕರ್ನಾಟಕದಾಗಿಲ್ಲ. ಬೀದರ್ ಕಡೆ ಹೋಗ್ರೆ ಅಲ್ಲಿದ್ದು ಬೇರೆ ಐತಿ, ಬೀದರ್ ಗುಲ್ಬರ್ಗಾದ ಕಡೆ ಬೇರೆ ಐತಿ. ನೀವು ಮೈಸೂರು ಕಡೆ ಹೋಗ್ರಿ ಅಲ್ಲೊಂದು ಬೇರೆನೇ ಐತಿ ವಾತಾವರಣ. ಮಹಾರಾಷ್ಟ್ರದಾಗ ಹೋಗ್ರಿ ಅಲ್ಲಿ ವಾತಾವರಣ ಬೇರೆ ಐತಿ, ವಿದರ್ಭದಾಗ ಹೋಗ್ರಿ ಬೇರೆ ಐತಿ, ರಾಜಸ್ಥಾನದಾಗ ಹೋಗ್ರಿ ಬೇರೆ ಐತಿ. ರಾಜಸ್ಥಾನದಾಗ ನಾಲ್ಕೆಂಟು ಪ್ರಕಾರದ ವಾತಾವರಣ ಐತಿ. ನಾರ್ತ್ ಈಸ್ಟ್ದೊಳಗೆ ಹೋಗ್ರಿ ಆ ಗುಡ್ಡಗಾಡಿನೊಳಗಿರುವಂಥ ವಾತಾವರಣ ಬೇರೆ, ಅಲ್ಲಿ ಬೆಳೆಗಳು ಬೇರೆ, ಅಲ್ಲಿ ಮನೆಗಳು ಬೇರೆ, ಅಲ್ಲಿ ಉಡುಗೆ ತೊಡುಗೆ ಬೇರೆ, ಅಲ್ಲಿ ಊಟ ಬೇರೆನ. ದೇಶದೊಳಗೆ ನಮ್ಮ ದೇಶದಲ್ಲಿರುವಷ್ಟು ವೈವಿಧ್ಯತೆ ಇನ್ಯಾವ ದೇಶದಾಗೂ ಇಲ್ಲ. ಊಟದಲ್ಲಿ ವೈವಿಧ್ಯತೆ, ಇರುವಿಕೆಯಲ್ಲಿ ವೈವಿಧ್ಯತೆ, ಬಟ್ಟೆ ಬರೆಗಳಲ್ಲಿ, ಮನೆಗಳಲ್ಲಿ, ಭಾಷೆಗಳಲ್ಲಿ ಎಲ್ಲದರಲ್ಲಿಯೂ ವೈವಿಧ್ಯತೆ ಐತೆ ನಮ್ಮ ದೇಶದೊಳಗೆ. ಆದ್ರೆ ಅದು ಆಯಾ ಪರಿಸರದಲ್ಲಿ ಅದನ್ನು ಉಣ್ಬೇಕು, ಅದನ್ನ ತಿನ್ಬೇಕಂತಿತ್ತು. ಈ ರೇಷನ್ದ ಅಂಗಡಿ ನಮ್ಮ ದೇಶದಾಗ ಬಂದು ಅಲ್ರಿ, ಬಂದ ನಂತರ ಹಬ್ಬ ಹುಣ್ಣಿಗೆ ಅನ್ನ ಉಣ್ಣು ಮಂದಿ ದಿನ ಎಡ್ಡು ಹೊತ್ತು ಬಡಿಲಾಕ ಶುರು ಮಾಡಿದ್ರು. ನುಚ್ಚುಣ್ಣು ಮಂದಿ ಮರ್ತರು ನುಚ್ಚುಣ್ಣುದನ್ನು, ಸಪ್ಪ ನುಚ್ಚು ಮರ್ತರು, ಹುಳ್ಳ ನುಚ್ಚು ಮರ್ತರು, ಬಾನಾನು ಮರ್ತರು, ಹುಳಬಾನಾನು ಮರ್ತರು ನಮ್ಮ ಮಂದಿ ಎಲ್ಲ. ಯಾವುದು ನಮ್ಮ ಆರೋಗ್ಯಕ್ಕೆ ಚಲೋ ಇತ್ತಲ್ಲ ಅದನ್ನೆಲ್ಲ ಮರ್ತರು. ಹಿಟ್ಟಿನ ಪಲ್ಯ ಅಂತರೂ ಮರ್ತ ಬಿಟ್ರು. ಯಾವುದನ್ನು ತಿಂದ್ರೆ ನಮ್ಮ ಎಲ್ಲೋ ಗಟ್ಟಿಮುಟ್ಟಿಯಾಗಿರ್ತಿದ್ದು, ಬೆನ್ನು ನೋವು ಕಾಣಿಸ್ತಿದ್ದಿಲ್ಲ, ಮೊಳಕಾಲು ನೋವು ಕಾಣಿಸ್ತಿದ್ದಿಲ್ಲ. ನಾವೊಬ್ಬ ದೊಡ್ಡ ಆರ್ಥೋಪೆಡಿಕ್ ಸರ್ಜನ್ ಕೇಳಿದೆ, ಎಲ್ಲೂ ಗಟ್ಟಿಯಾಗಿರ್ಬೇಕಾದ್ರೆ ಏನು ಮಾಡ್ಬೇಕ್ರಿ ಅಂತ. ಅವ್ರಿಗೆ ಭಾರತ ಸರ್ಕಾರ ಪದ್ಮವಿಭೂಷಣ, ಭಾಳ ಹಳಿ ಮನುಷ್ಯ, ಎಂಬತ್ತು ವರ್ಷ ವಯಸ್ಸೈತಿ, ಇನ್ನ ದಿನ ಇಪ್ಪತ್ತೆರಡು ಕಿಲೋಮೀಟ್ರ್ ಓಡ್ತಾನೆ ಡಾಕ್ಟರ್ ರಾಮಾಣಿ ಅಂತ ತಿಳ್ಕೊಂಡು ಬಾಂಬೆದಾಗ. ಅವ್ರಿಗೆ ಕೇಳಿದ್ ನಾನು, ಅವ ಈ ದೇಶದೊಳಗಿನ ರಾಷ್ಟ್ರಪತಿಗಳು, ಪ್ರೈಮ್ ಮಿನಿಸ್ಟ್ರು, ವಿದೇಶದ ರಾಜ ಮಹಾರಾಜರಂತ ಏನು ಅರಬ್ ಕಂಟ್ರಿಯಾಗ ಅದಾರ, ಅವ್ರು ಸರ್ಜರಿ ಮಾಡೋ ಮನುಷ್ಯ ಅವ. ಅವ ಕೇಳಿದೆ, ಈ ಸ್ಪೈನು ಮತ್ತು ಬೋನ್ಸು ಎಲ್ಲ ಗಟ್ಟಿಮುಟ್ಟಾಗಿರ್ಬೇಕಾದ್ರೆ ಏನು ಮಾಡ್ಬೇಕ್ರಿ ಡಾಕ್ಟ್ರ್ ಅಂತ ಕೇಳಿದ್ ನಾನು. ಏನಿಲ್ಲ, ಹಿಟ್ಟಿನ ಪಲ್ಯ ರೊಟ್ಟಿ ಬಡಿಯಾಕ ಕಲಿಬೇಕು, ಮತ್ತೇನು ಉಳ್ದದ್ದನ್ನೆಲ್ಲ ಮರ್ತು ಬಿಡ್ಬೇಕಂತ ಹೇಳ್ದವ. ರೊಟ್ಟಿ ಹಿಟ್ಟಿನ ಪಲ್ಯ ಶಿಸ್ತಿನಾಗ ಊಟ ಮಾಡ್ರಿ ಅಂತ ಹೇಳ್ದೆ. ಇಲ್ಲೊಬ್ಬ ಕುಂತಾನ ಸೈಸ್ಟ್ ಸೈಂಟಿಸ್ಟ್ ಇಲ್ಲಿ ಮುಂದೆ ಮಾರಿಯಾಳ್ ಅಂತ ಕುಂತಾರ, ಇಲ್ಲೊಬ್ಬರು ಸುರೇಶ್ ಮಾರಿಯಾಳ್ ಅಂತ. ಎದರ್ಗುಡಿ ಏನು ಉಣ್ಬೇಕು, ಏನು ಉಂಡ್ರೆ ಪ್ರಕೃತಿ ಗಟ್ಟಿ ಇರ್ತೈತಿ. ನಮ್ಮ ಪೂಜೆ ಅರ್ಚನೆಗಳು ಸಹಿತ ಆಹಾರ ವಿಜ್ಞಾನವನ್ನು ಹೆಂಗೆ ಪ್ರತಿಪಾದಿಸ್ತಾವು ಅನ್ನೋದನ್ನೆಲ್ಲ ಭಾಳ ಚಂದ ಹೇಳ್ತಾರೆ ಅವ್ರು. ತಿಳ್ಕೊತಿದ್ರು ಅಂದ್ರೆ ಮತ್ತೊಬ್ಬರ ಅನ್ನದ ಮೇಲೆ ಕನ್ನ ಹಾಕ್ತಾನಿವ ಅಂತ ತಿಳ್ಕೊತಿದ್ರು. ಆಚೆ ಕಡೆ ಹೋದ್ನಂದ್ರೆ ಮತ್ತೊಬ್ಬಂದು ಕಸ್ಕೊಳಕ್ ಹೋಗ್ಯಾನಿವ ಅಂತಿದ್ರು. ಯಾರೋ ಹೋಗ್ಲಿ, ಅವ್ರಿಗೆ ಆಯಾ ಸೀಮೆಗಳನ್ನು ಹಾಕಿ ಕೊಟ್ಟಿದ್ರು. ಹೊತ್ತು ಮುಣುಗುತನ ಎಲ್ತನ ಹೊಕ್ಕಿ ಅಲ್ತನ ಉಂಡು ಬಾ. ಆಮ್ಯಾಗ ಅನ್ನದ ಪ್ರವಾಸ ಆರು ಗಂಟೆಗಿಂತಲೂ ಅಧಿಕ ಆಯಿತು ಅಂತಂದ್ರೆ ಆ ಅನ್ನದ ಸ್ವಭಾವ ಬದಲಿ ಆಗಕ್ಕೆ ಶುರು ಆಕೈತಿ. ಅದೇ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದು ಧಾನ್ಯಗಳೇ ಇರಲಿ, ತರಕಾರಿಗಳೇ ಇರಲಿ, ಹಣ್ಣುಗಳೇ ಇರಲಿ, ಮಸಾಲೆನೇ ಇರಲಿ, ಯಾವುದೇ ಇರಲಿ, ಅದರ ಪ್ರವಾಸ ಆರು ಗಂಟೆಗಿಂತಲೂ ಹೆಚ್ಚಾಗ್ತಿತ್ತು ಅಂದ್ರೆ ನೀವು ಬೇಕಾದಂಗೆ ಫ್ರಿಜ್ನಾಗ ಇಟ್ಕೊಂಡು ಹೋಗ್ರಿ, ಡ್ರೈಯರ್ ಮಾಡ್ಕೊಂಡು ಹೋಗ್ರಿ, ಏನೇ ಮಾಡ್ಕೊಂಡು ಹೋಗ್ರಿ, ಆ ವಾತಾವರಣದೊಳಗೆ ಅದು ಬದಲಿ ಹಾಕ್ಕೊಂತ ಹೋಗ್ತೈತೆ. ಅಲ್ಲಿ ಹೋಗಿಂದೂ ಬದಲಿ ಆಗ್ತೈತೆ. ಅದು ಮೊದಲಿದ್ದಂಥ ರುಚಿ ಮತ್ತು ಮೊದಲಿದ್ದಂಥ ಸತ್ವವನ್ನು ಕಾಪಾಡ್ಕೊಂಡು ಇರ್ಲಾಕ ಅದಕ್ಕೆ ಸಾಧ್ಯ ಇಲ್ಲ, ಅದು ಬದಲಿ ಆಗ್ತೈತೆ. ಆದ್ದರಿಂದ ನಾವು ಎಷ್ಟು ಸಾಧ್ಯ ಐತಲ್ಲ ಅಷ್ಟು ನಮ್ಮ ಲೋಕಲ್ದಾಗ ನಮ್ಮ ಸುತ್ತಮುತ್ತ ಏನಿರ್ತೈತಲ್ಲ ಅದನ್ನು ಉಣ್ಣಾಕ ತಿನ್ನಕ್ಕೆ ಕಲಿಬೇಕು. ಆಮ್ಯಾಗ ನಮ್ಮ ಮನ್ಯಾಗ ಅಡುಗೆ ಮಾಡಾಗ ನಾವು ನಮ್ಮ ಪ್ರದೇಶದೊಳಗೆ ಏನು ಪಾರಂಪರಿಕ ಆಹಾರ ಪದ್ಧತಿ ಐತಲ್ಲ ಅದನ್ನು ಬಳಸ್ಬೇಕು, ಅದನ್ನು ಬಳಸ್ಬೇಕು. ಇರಲಿಲ್ಲ ಅಂದ್ರೆ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಆ ಯೂಟ್ಯೂಬ್ನ್ಯಾಗ ಅವ್ರದ್ದು ಹಂಗೆ ಭಾಷಣ ಬಂದೈತಿ ಇವ್ರದ್ದು ಹಿಂಗೆ, ಎಲ್ಲಿ ತಲೆಯಾಗ ಹಾಕೋತೀರಿ? ಅದನ್ನೇನು ತಲೆಯಾಗ ಹಾಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಸುತ್ತಮುತ್ತ ನಮ್ಮ ಹಿರಿಯರು ಏನು ಪಾಲಿಸ್ಕೊಂಡು ಬಂದಾರಲ್ಲ ಅದಕ್ಕಿಂತ ಭಾರಿ ಜಗತ್ನಾಗ ಮತ್ತೊಂದಿಲ್ಲ, ಯಾವುದೂ ಇಲ್ಲ. ಇವೆಲ್ಲ ಮಂದಿನ ನೋಡಕ್ಕೆ ಮಾಡಕ್ಕೆ ಹೋಗಿ ಎಲ್ಲ ಜ ದೇಶ ಕೆಟ್ಟೈತಿ ನಿಮ್ಗೆ ಹೇಳ್ತೇನೆ. ಅತಿ ಹೆಚ್ಚು ಪ್ರಕೃತಿ ಕೆಡಿಸಿದವ್ರು ಯಾರು ಅಂದ್ರೆ ಡೈಟಿಷನ್ಗಳು. ಇದ್ರಾಗ ಯಾರು ಇದ್ರೆ ದಯವಿಟ್ಟು ಕ್ಷಮ ಮಾಡ್ರಿ. ನಾನು ಈ ಡೈಟಿಷನ್ಸ್ ಅಂತ ಏನು ಅದೀವಲ್ಲ, ನಾವೇ ಇದನ್ನು ಕೆಡಿಸಿದವ್ರು ಎಲ್ಲರೂ. ಇದನ್ನ ಇಷ್ಟ ತಿನ್ನು ಅಷ್ಟು ತಿನ್ನು, ಅದ್ರಾಗ ಅದು ಐತಿ ಇದ್ರಾಗ ಇದು ಐತಿ, ಅಲ್ಲೋ ನಿನಗೇನು ಬೇಕು ಅದನ್ನು ತಯಾರು ಮಾಡ್ಕೋತೈತಿ. ಶರೀರಕ್ಕೆ ಸಾಮರ್ಥ್ಯ ಐತಿ, ನೀ ಕಟ್ಟಿಗೆ ತಿನ್ನು ಸಕ್ಕರೆ ತಯಾರು ಮಾಡ್ಕೋತೈತಿ ಅದು. ನೀ ಸಕ್ಕರೆ ತಿನ್ಬೇಕಂತಿಲ್ಲ, ನೀ ಕಟ್ಟಿಗೆನ ತಿನ್ನು.
ಯಾವ ಪ್ರದೇಶದೊಳಗೆ ಯಾವುದೋ ಪದಾರ್ಥದೊಳಗೆ ಸಿಲಿಕಾನ್ ಇಲ್ಲಪ್ಪ, ಆದ್ರೆ ನಿನ್ನ ಶರೀರಕ್ಕೆ ಸಿಲಿಕಾನ್ ಬೇಕಾಗಿತ್ತಂದ್ರೆ ಅದು ತಾನೇ ತಯಾರು ಮಾಡ್ಕೋತೈತೆ, ಸಿಲಿಕಾ ತಾನೇ ತಯಾರು ಮಾಡ್ಕೋತೈತೆ. ಅದು ಎಷ್ಟು ಸಿಲಿಕಾ ಬೇಕಿದಕ್ಕೆ ಅದನ್ನು ಬೇರೆದ್ರಿಂದ ಪರಿವರ್ತನೆ ಮಾಡಿಕೊಳ್ಳುವಂಥ ಸಾಮರ್ಥ್ಯ ನಮ್ಮ ಶರೀರಕ್ಕೆ ಐತಿ. ಅದಕ್ಕೆ ಅದನ್ನು ತಿನ್ನು, ಅಷ್ಟ ತಿನ್ನು, ಇಷ್ಟ ತಿನ್ನು, ಎಲ್ಲ ಒಂದು ತೆಗೆದು ಹಾಕಿಬಿಡ್ರಿ ನೀವು. ನಮ್ಮ ಹಿರಿಯರು ಏನು ಹೇಳಿದ್ರಲ್ಲ.